ramya ಗ್ರ್ಯಾಂಡ್ ಆಗಿ ರೀ ಎಂಟ್ರಿ ಕೊಡ್ತಾರ ಅನ್ನೋ ಚರ್ಚೆಗಳು ನಡೀತಾ ಇದೆ. ಕಾರಣ, ಮೊನ್ನೆ ತಾನೇ ರಾಹುಲ್ ಗಾಂಧಿ ಜೊತೆಯಲ್ಲಿ ಭಾರತ್ ಜೋಡೋ ಯಾತ್ರೆಯಲ್ಲಿ ಕಾಣಿಸ್ಕೊಂಡ್ರು. ಅದಾದ ನಂತರ ಸೋನಿಯಾ ಗಾಂಧಿ ಬಗ್ಗೆ ramya ಟ್ವೀಟ್ ಮಾಡಿದ್ದಾರೆ. ಅಂದ್ರೆ ಹಾಡಿ ಹೊಗಳಿದ್ದಾರೆ ಸೋನಿಯಾ ಗಾಂಧಿ ಬಗ್ಗೆ. ಸೋನಿಯಾಜಿ ಇಟಲಿ ಮೂಲದವರಾದ್ರೂ ಕೂಡ ನೈಜ ಭಾರತೀಯರು, ಕಾಂಗ್ರೆಸ್ ಇದ್ದ ಈಗ ದೂರ ಆಗಿದ್ರು ramya ಅವರು. ನಟಿ ಹಾಗೇನೆ ಮಾಜಿ ಸಂಸದೆ ramya ಸಿನಿಮಾದಲ್ಲಿ ಮತ್ತೆ ಕಮ್ಬ್ಯಾಕ್ ಮಾಡ್ತಾರೆ ಅನ್ನೋ ಚರ್ಚೆಗಳು ನಡೀತಾ ಇತ್ತು. ಮತ್ತೆ ಈ ಭಾರತ್ ಜೋಡೋ ಯಾತ್ರೆಯಲ್ಲಿ ಅವ್ರು ಕಾಣಿಸ್ಕೊಂಡಿಲ್ಲ, ಅದ್ರ ಬಗ್ಗೆ ಚರ್ಚೆಗಳು ನಡೀತಾ ಇತ್ತು. ಒಂದು ದಿನ ಕಾಣಿಸ್ಕೊಂಡ್ರು, ರಾಹುಲ್ ಗಾಂಧಿ ಜೊತೆ ಹೆಜ್ಜೆಯನ್ನ ಹಾಕಿದ್ರು. ಅದಾದ್ಮೇಲೆ ರಾಜಕಾರಣದಲ್ಲೂ ತಾನು ಆಕ್ಟಿವ್ ಆಗಿದ್ದೀನಿ ಅಂತ ತೋರಿಸ್ಕೊಳ್ಳೋ ಪ್ರಯತ್ನ ಮಾಡಿದ್ರು. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ಆಕ್ಟಿವ್ ಆಗಿದ್ದಾರೆ ರಾಜಕಾರಣದ ವಿಷಯವಾಗಿ. ಅಂದ್ರೆ ರಾಹುಲ್ ಗಾಂಧಿ ಪಾದಯಾತ್ರೆ ಮಾಡಿದ ನಂತರ ಸೋನಿಯಾ ಗಾಂಧಿ ಅವರನ್ನ ಹಾಡಿ ಹೊಗಳಿದ್ದಾರೆ ಟ್ವಿಟರ್ನಲ್ಲಿ ramya. ಇಪ್ಪತ್ತೆರಡನೇ ತಾರೀಕು ರಾಹುಲ್ ಜೊತೆ ಹೆಜ್ಜೆ ಹಾಕಿದ್ರು. ಅದಾದ ಬಳಿಕ ರಾಹುಲ್ ಜೊತೆ ನಡಿಗೆ ವಿಷಯವಾಗಿ ಪ್ರಶಂಸೆಯನ್ನ ವ್ಯಕ್ತಪಡಿಸಿ ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋಸ್ ಅನ್ನು ಕೂಡ ಹಾಕಿದ್ರು, ಪೋಸ್ಟ್ ಮಾಡಿದ್ರು. ಇದೀಗ ಸೋನಿಯಾ
ಏನು ಖರ್ಚು ಮಾಡದೆ ಅವ್ರ ಅಡುಗೆ ಮನೆಯಿಂದನೇ ಹೋಮ್ ಬೇಕರಿ ಬಿಸ್ನೆಸ್ ಶುರು ಮಾಡಿ ತಿಂಗಳಿಗೆ ನಲ್ವತ್ತು ಸಾವಿರ ಸಂಪಾದನೆ ಮಾಡ್ತಾರೆ. ನೀವು ಮಾಡಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಗಾಂಧಿ ಅವರನ್ನ ಹೊಗಳಿ ಒಂದು ಟ್ವೀಟ್ ಮಾಡಿದ್ದಾರೆ. ಎಐಸಿಸಿ ಸಾಮಾಜಿಕ ಜಾಲತಾಣದ ಮುಖ್ಯಸ್ಥೆ ಸ್ಥಾನದಿಂದ ಕೆಳಗಿಳಿದ ಮೇಲೆ ರಾಜಕೀಯ ಚಟುವಟಿಕೆಯಿಂದ ramya ಅವರು ದೂರ ಇದ್ರು. ಆದ್ರೆ ಈಗ ಮತ್ತೆ ನಿಧಾನಗತಿಯಲ್ಲಿ ರಾಜಕೀಯ ಚಟುವಟಿಕೆಯನ್ನ ಆರಂಭ ಮಾಡಿದ್ದಾರೆ. ಈಗ ಪದ್ಮಾವತಿಗೆ ಸಿನಿಮಾ ಫಸ್ಟಾ ಅಥವಾ ರಾಜಕೀಯ ಫಸ್ಟಾ ಅನ್ನೋದ್ರ ಬಗ್ಗೆ ಚರ್ಚೆ ಎದ್ದಿದೆ. ಯಾಕಂದ್ರೆ ಈಗ ಸೆಕೆಂಡ್ ಇನ್ನಿಂಗ್ಸ್ ಅನ್ನ ಅವರು ಸಿನಿಮಾ ಮುಖಾಂತರ ಶುರು ಮಾಡೋದಕ್ಕೆ ಒಂದು ದಾಪುಗಾಲನ್ನ ಇಟ್ಟಿದ್ದಾರೆ. ಆಪಲ್ ಬಾಕ್ಸ್ ಅಂತ ಹೇಳಿ ತಮ್ಮದೇ ಆದ ಒಂದು ಪ್ರೊಡಕ್ಷನ್ ಹೌಸ್ ಅನ್ನ ಶುರು ಮಾಡಿದ್ದಾರೆ, ಲಾಂಚ್ ಮಾಡ್ತಾ ಇದ್ದಾರೆ, ಸಿನಿಮಾಗಳನ್ನ ಕೂಡ ಅನೌನ್ಸ್ ಮಾಡ್ತಾ ಇದ್ದಾರೆ. ಅದ್ರ ಬೆನ್ನಲ್ಲೇ ಈಗ ರಾಜಕೀಯವಾಗೂ ಕೂಡ ತಾನು ಸಕ್ರಿಯನಾಗಿ ಸಕ್ರಿಯಳಾಗಿದ್ದೀನಿ ಅನ್ನೋದನ್ನ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ಮೊನ್ನೆ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳೋ ಮುಖಾಂತರ ತೋರಿಸ್ಕೊಳ್ತಾ ಇದ್ದಾರೆ. ಇದೇ ವಿಷಯವಾಗಿ ಮತ್ತಷ್ಟು ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಇದ್ದಾರೆ ನಮ್ಮ political bureau head Chidanand Patel. Chidanand Patel, Ramya ಅವರು ಸಿನಿಮಾ ಚೂಸ್ ಮಾಡ್ತಾರಾ ರಾಜಕೀಯ ಚೂಸ್ ಮಾಡ್ತಾರಾ ಅಂತ ತುಂಬಾ ಚರ್ಚೆಗಳಾಗ್ತಾ ಇತ್ತು. ಅಂದ್ರೆ ಸೆಕೆಂಡ್ ಇನ್ನಿಂಗ್ಸ್ ನಲ್ಲಿ ಸಿನಿಮಾ ಅನ್ನೋದನ್ನ ಫಸ್ಟ್ ಹೇಳಿದ್ರು ಅವರು, ಈಗ ಪ್ರೊಡಕ್ಷನ್ ಹೌಸ್ ಎಲ್ಲ ಸ್ಟಾರ್ಟ್ ಮಾಡಿದ್ರು. ಈಗ ರಾಜಕಾರಣದಲ್ಲಿ ಅಂದ್ರೆ ಭಾರತ್ ಜೋಡೋ ಯಾತ್ರೆಯಲ್ಲಿ ಕಾಣಿಸ್ಕೊಳ್ತಾರಾ ಇಲ್ವಾ? ಒಂದಿನ ಕಾಣಿಸ್ಕೊಂಡ್ರು, ಮತ್ತೆ ರಾಜಕೀಯದಲ್ಲೂ ಆಕ್ಟಿವ್ ಆಗಿದ್ದೀನಿ ಅಂತ ತೋರಿಸ್ಕೊಂಡ್ರು. ಈ ಬ್ಯಾಕ್ ಟು ಬ್ಯಾಕ್ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ಗಳು, ಟ್ವೀಟ್ಗಳು ಏನನ್ನ ಬಿಂಬಿಸ್ತಾ ಇದೆ?
ಶರ್ಮಿತಾ ಶೆಟ್ಟಿ ನಟಿ, ಮಾಜಿ ಸಂಸದೆ, ಎಐಸಿಸಿ ಸಾಮಾಜಿಕ ಜಾಲತಾಣ ವಿಭಾಗದ ಮಾಜಿ ಮುಖ್ಯಸ್ಥೆ, ಸದ್ಯ ಆಪಲ್ ಬಾಕ್ಸ್ ಸಂಸ್ಥೆ ಮುಖಾಂತರ ನಿರ್ಮಾಪಕಿ ಆಗ್ತಿರ್ತಕ್ಕಂಥ ದಿವ್ಯಸ್ಪಂದನ ಅಲಿಯಾಸ್ ರಮ್ಯರವರು ಇದೇ ಇಪ್ಪತ್ತೊಂಬತ್ತನೇ ತಾರೀಕು ಅಂದ್ರೆ ನವೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕಿಗೆ ನಲವತ್ತು ವರ್ಷಕ್ಕೆ ಕಾಲಿಡ್ತಿದ್ದಾರೆ. ನಲವತ್ತು ವರ್ಷಕ್ಕೆ ಕಾಲಿಡ್ತಿರ್ತಕ್ಕಂಥ ramya ಇದೀಗ ಮತ್ತೆ ರಾಜಕೀಯದಲ್ಲಿ ಚಿಗುರೊಡೆಯಲು ಮತ್ತೆ ಆಸೆ ಹುಟ್ಟಿರುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಇದೇ ಕಾರಣಕ್ಕೆ ಕಳೆದ ಮೂರು ವರ್ಷಗಳಿಂದ ರಾಜಕೀಯ ಅಜ್ಞಾತವಾಸದಲ್ಲಿದ್ದ, ಅಂದ್ರೆ ಸಾಮಾಜಿಕ ಜಾಲತಾಣ ವಿಭಾಗದ ಮುಖ್ಯಸ್ಥೆ ಹುದ್ದೆಯಿಂದ ಕೆಳಗಿಳಿಸಿದ ನಂತರ ರಮ್ಯಾರವರು ಕಾಂಗ್ರೆಸ್ ಪಕ್ಷದಿಂದ ಬಹಳಷ್ಟು ದೂರ ಇದ್ರು. ಅದಾದ ಬಳಿಕ ಇತ್ತೀಚೆಗಷ್ಟೇ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ತಮ್ಮ ಟ್ವಿಟರ್ ಮುಖಾಂತರ ಪರೋಕ್ಷವಾಗಿ ಎಲ್ಲೊಂದು ಕಡೆ ಹೊಗಳಿದ್ರು. ಇದರ ಬೆನ್ನಲ್ಲೇ ಅಕ್ಟೋಬರ್ ಇಪ್ಪತ್ತೆರಡರಂದು ರಾಯಚೂರಿನಲ್ಲಿ ನಡೆದಂತಹ ಪಾದಯಾತ್ರೆಯಲ್ಲಿ ರಾಹುಲ್ ಗಾಂಧಿ ಜೊತೆ ಒಂದಷ್ಟು ಕಾಲ ಹೆಜ್ಜೆಯನ್ನು ಕೂಡ ಹಾಕಿದ್ರು. ಇದರ ಬೆನ್ನಲ್ಲೇ ಇದೀಗ ರಾಹುಲ್ ಗಾಂಧಿಯವರ ತಾಯಿ ಎಐಸಿಸಿಯ ಮಾಜಿ ಅಧ್ಯಕ್ಷೆ ಸೋನಿಯಾ ಗಾಂಧಿ ಅವರನ್ನ ಟ್ವೀಟ್ ಸಾಮಾಜಿಕ ಜಾಲತಾಣ ವಿಭಾಗದಲ್ಲಿ ಹೊಗಳುವ ಮುಖಾಂತರ, ಸೋನಿಯಾ ಗಾಂಧಿ ಅವರು ಇಟಲಿ ಮೂಲದವರಾದ್ರೂ ಕೂಡ ಅವರು ನೈಜ ಭಾರತೀಯ ಮಹಿಳೆ ತರ ಇದ್ದಾರೆ ಅನ್ನೋ ಮುಖಾಂತರ ಹೊಗಳುವ ಮುಖಾಂತರ ಎಲ್ಲೊಂದ್ ಕಡೆ ಮತ್ತೆ ಅವರು ರಾಜಕೀಯಕ್ಕೆ ರೀ ಎಂಟ್ರಿ ಕೊಡ್ಲಿಕ್ಕೆ ಎಲ್ಲಾ ರೀತಿಯ ಆರಂಭದ ಯತ್ನ ಅಂತಲೇ ಹೇಳಲಾಗ್ತಿದೆ. ಈಗಾಗಲೇ ramya ಮಾಜಿ ಸಂಸದೆ ಆದ ಮೇಲೆ ಅಂಬರೀಶ್ ಅವರು ನಿಧನಾದ ನಿಧನ ಸಂದರ್ಭದಲ್ಲೂ ಕೂಡ ಎಲ್ಲೊಂದ್ ಕಡೆ ಅವರ ಪಾರ್ಥಿವ ಶರೀರ ನೋಡ್ಲಿಕ್ಕೆ ಬರಲಿಲ್ಲ. ಜೊತೆಗೆ ಅದಾದ ಬಳಿಕ ಅದಾದ ಬಳಿಕ ಮಂಡ್ಯಕ್ಕೂ ಕೂಡ ಕಾಲಿಡಲಿಲ್ಲ. ಈ ಎಲ್ಲದರ ನಡುವೆ ಕೂಡ ಮತ್ತೆ ಕಾಂಗ್ರೆಸ್ನಲ್ಲಿ ಕಾಣಿಸಿಕೊಳ್ಳಲು, ಕಾಂಗ್ರೆಸ್ನಲ್ಲಿ ಮತ್ತೆ ರಾಜಕೀಯವಾಗಿ ಎಂಟ್ರಿ ಕೊಡಲು ಈಗ ಎಲ್ಲಾ ಸರ್ಕಸ್ ಅನ್ನು ಮಾಡ್ತಿದ್ದಾರೆ. ಇದರ ಭಾಗವಾಗಿ ಇದೀಗ ರಾಹುಲ್ ಗಾಂಧಿಯನ್ನು ರಾಹುಲ್ ಗಾಂಧಿಯವರ ಜೊತೆ ಹೆಜ್ಜೆ ಹಾಕಿ ಅವರನ್ನ ಹೊಗಳಿದ್ದಾಯ್ತು. ಇದೀಗ ಅವರ ತಾಯಿ ಮತ್ತು ಎ ಐ ಸಿ ಸಿ ಮಾಜಿ ಅಧ್ಯಕ್ಷ ಸೋನಿಯಾ ಗಾಂಧಿ ಅವರನ್ನ ಏನು ಸೋಷಿಯಲ್ ಮೀಡಿಯಾ ಮುಖಾಂತರ ಹೊಗಳಕ್ಕೆ ಆರಂಭಿಸಿದ್ದಾರೆ. ಆ ಮುಖಾಂತರ ಮತ್ತೆ ರೀ ಎಂಟ್ರಿ ಕೊಡ್ಲಿಕ್ಕೆ ಆರಂಭಿಸ್ತಿರ್ತಕ್ಕಂಥದ್ದು ಇದು ಒಂದು ಭಾಗ. ಮತ್ತೊಂದು ಕಡೆ ಆಪಲ್ ಬಾಕ್ಸ್ ಎಂಬ ಏನು ನಿರ್ಮಾಣ ಅಂದ್ರೆ ಚಲನಚಿತ್ರ ನಿರ್ಮಾಣ ಸಂಸ್ಥೆಯನ್ನು ಮಾಡುವ ಮುಖಾಂತರ ಇದೀಗ ಒಂದು ಸಿನಿಮಾವನ್ನು ನಿರ್ಮಾಣ ಮಾಡ್ಲಿಕ್ಕೂ ಕೂಡ ಹೊರಟಿರುವಂತದ್ದು. ಒಟ್ಟಾರೆ ramya ಅವರವರು ಕಳೆದ ಮೂರು ವರ್ಷಗಳಿಂದ ಅಜ್ಞಾತವಾಸದಲ್ಲಿದ್ರು, ಎಲ್ಲ ಒಂದ್ ಕಡೆ ಎಲ್ಲೂ ಕೂಡ ಕಾಣಿಸ್ಕೊಳ್ತಿರ್ಲಿಲ್ಲ. ಇದೀಗ ಎಲ್ಲ ಒಂದ್ ಕಡೆ ಅವರಿಗೆ ಮತ್ತೆ ಐಡೆಂಟಿಟಿ ಕ್ರೈಸಿಸ್ ಬೇಕ ಎದುರಾಗಿತ್ತು. ಹಾಗಾಗಿ ಆಪಲ್ ಬಾಕ್ಸ್ ಅನ್ನ ಆರಂಭ ಮಾಡಿದ್ರು. ಇದೀಗ ರಾಜಕೀಯ ಎಂಟ್ರಿ ಆಗ್ಲಿಕ್ಕೆ ಏನು ಗಾಂಧಿ ಕುಟುಂಬವನ್ನು ಹೊಗಳಿಕೆ ಹೊಗಳಿಕೆ ಆರಂಭಿಸಿದ್ದಾರೆ.
Okay,
ಆ ಮುಖಾಂತರ ಒಂದ್ ಕಡೆ ಸಿನಿಮಾ, ಮತ್ತೊಂದು ಕಡೆ ರಾಜಕೀಯ, ಎರಡರಲ್ಲೂ ಕೂಡ ಗ್ರ್ಯಾಂಡ್ ಎಂಟ್ರಿ ಕೊಡ್ಲಿಕ್ಕೆ ramya ಇದು ಆರಂಭದ ಪ್ರಯತ್ನ ಎಂಬ ಮಾತು ಕೂಡ ಕೇಳಿ ಬರ್ತಿರುವಂತದ್ದು. ಶರ್ಮಿತಾ.
fine, thank you Chidanand Patel ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.